Kerala Tulu academy ಎರಡು ಸಾವಿರದ ಎಂಟರಲ್ಲಿ C H Kunhambu M L A ಅವರ ಕಾಲದಲ್ಲಿ ಇಲ್ಲಿ ಪ್ರಾರಂಭ ಆಯಿತು. ತುಳು ಭಾಷೆಯ ಸಂರಕ್ಷಣೆಗೆ ಬೇಕಾಗಿ, ಅದರ ಬೆಳವಣಿಗೆಗೆ ಬೇಕಾಗಿ, ಕಾರ್ಯಚಟುವಟಿಕೆ ಮಾಡುವುದಕ್ಕಾಗಿ ತುಳು ಅಕಾಡೆಮಿಯ ಪ್ರಾರಂಭ ಚಟುವಟಿಕೆಗಳು ಅನ್ನು ಮಾಡಲು ತೀರ್ಮಾನಿಸಿತು. ಇದರ ಪ್ರಥಮ ಚೇರ್ಮನ್ ಆಗಿ ತುಳು ಲಿಪಿಯನ್ನು ಕಂಡುಹಿಡಿದಂಥ ಡಾಕ್ಟರ್ ವೆಂಕಟರಾಜ್ ಪುಣಿಂಚಿತ್ತಾಯ ಅಧ್ಯಕ್ಷರಾಗಿರುವಂಥ ಕಮಿಟಿ ಕೆಲಸವನ್ನು ನಿರ್ವಹಿಸುತ್ತಿತ್ತು. ಅದರ ನಂತರ ವಿವಿಧ ಚೇರ್ಮನ್ಗಳು ಈ ಇದರಲ್ಲಿ ಕೆಲಸ ಮಾಡಿದ್ದಾರೆ. ವಿವಿಧ ತುಳು ಭಾಷೆಯ ಪಂಡಿತರು ಇದರಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗಿನ ತುಳು ಅಕಾಡೆಮಿ ಇಲ್ಲಿ ವಿವಿಧ ಕಾರ್ಯಕ್ರಮವನ್ನು ಸಂಘಟಿಸಲಿಕ್ಕೆ ತೀರ್ಮಾನಿಸಿದೆ. ಹಲವಾರು ಕಾರ್ಯಕ್ರಮಗಳು ಇದರಡಿಯಲ್ಲಿ ನಾವು ಸಂಘಟಿಸಿದ್ದೇವೆ. ವರ್ಕಾಡಿಯಲ್ಲಿ ಆ ತುಳು ಅಕಾಡೆಮಿಯ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯಿತು. ಅದೇ ರೀತಿ ಹ್ಮ್ ತುಳು ಅಕಾಡೆಮಿಯ ಆಫೀಸ್ ಕಚೇರಿಯಲ್ಲಿ ಆ ಕಾರ್ಯಕ್ರಮ ಸಂಘಟಿಸಿದ್ದೇವೆ. ಅದೇ ರೀತಿ ಆ ಈಗ ಕೊಂಡೆವೂರು ಮಠದಲ್ಲಿ, ಉಪ್ಪಳದಲ್ಲಿರುವಂತಹ ಕೊಂಡೆವೂರು ಮಠದಲ್ಲಿ ಯಕ್ಷಗಾನ ಪ್ರತಿಭೆಗಳನ್ನು ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನು ಸಂಘಟಿಸಲು ನಾವು ತೀರ್ಮಾನಿಸಿದ್ದು. ಇದರಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಸುಮಾರು ಮುನ್ನೂರೈವತ್ತು ಯಕ್ಷಗಾನ ಕಲಾವಿದರಿದ್ದಾರೆ. ಯಕ್ಷಗಾನ ಅಂದ್ರೆ ಎಲ್ಲರಿಗೆ ಪಾರ್ಥಿ ಸುಬ್ಬಣ್ಣ ಹುಟ್ಟೂರು ಕುಂಬಳೆ. ಆ ಹುಟ್ಟೂರು ಕುಂಬಳೆ ಆದ್ದರಿಂದ ಯಕ್ಷಗಾನಕ್ಕೆ ವ್ಯಕ್ತಿತ್ವಕ್ಕೆ ಪ್ರತ್ಯೇಕ ಪರಿಗಣನೆ ನಮ್ಮ ಪ್ರದೇಶಕ್ಕಿದೆ. ಆ ಯಕ್ಷಗಾನದ ಕಲಾ ಪ್ರತಿಭೆಗಳನ್ನು ಸನ್ಮಾನಿಸುವಂತ ಒಂದು ಕಾರ್ಯಕ್ರಮವನ್ನು ನಾವು ಆಲೋಚಿಸಿದಾಗ ಅದಕ್ಕೆ ತಕ್ಕದಾದ ಸ್ಥಳ ಕೊಂಡೆವೂರು ನಿತ್ಯಾನಂದ ಆಶ್ರಮ ಎಂಬಂತ ಆಲೋಚನೆ ಬಂದ ಕಾರಣ ಈ ಪ್ರದೇಶದಲ್ಲಿ ಅದನ್ನು ಸಂಘಟಿಸಲು ನಾವು ಆಲೋಚಿಸಿದ್ದೇವೆ. ಅದೇ ರೀತಿ ಎಡನೀರು ಮಠಾಧಿಪತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಪ್ಪತ್ತೊಂಬತ್ತು ಮಂದಿಯನ್ನು ಇವತ್ತು ನಾವು ಸನ್ಮಾನಿಸಿದ್ದೇವೆ. ಒಂದು ಅರವತ್ತೆಂಟು ವರ್ಷದಿಂದ ಮೇಲ್ಪಟ್ಟ ಈ ಯಕ್ಷಗಾನದಲ್ಲಿ ಅತ್ಯಂತ ಪ್ರಧಾನವಾದಂತಹ ವ್ಯಕ್ತಿಗಳನ್ನು ಸನ್ಮಾನಿಸಲಿಕ್ಕೆ ಆಲೋಚನೆ ಮಾಡಿದ ಅಡಿಸ್ಥಾನದಲ್ಲಿ ಅವರನ್ನೆಲ್ಲ ಈ ಇವತ್ತು ಸಂಜೆ ಕಾಸರ Uduma M L A advocate C H Kunhambu ಮತ್ತು Manjeshwar M L A A K ಮಾಸ್ಟರ್ಪರ ಸಾನ್ನಿಧ್ಯದಲ್ಲಿ ಕೊಂಡೆವೂರು ಯೋಗಾನಂದ ಸ್ವಾಮೀಜಿಗಳು ಮತ್ತು ಎಡನೀರು ಮಠಾಧಿಪತಿಗಳ ಸಾನ್ನಿಧ್ಯದಲ್ಲಿ ನಾವು ಸನ್ಮಾನ ಮಾಡಲಿಕ್ಕೆ ತೀರ್ಮಾನಿಸಿದ್ದೇವೆ. ಒಳ್ಳೆಯ ಒಂದು ಕಾರ್ಯಕ್ರಮ ಸಂಘಟಿಸಲು ಆಲೋಚಿಸುತ್ತಿದ್ದೇವೆ. ಖಂಡಿತವಾಗಿಯೂ ತುಳುನಾಡಿನ ಪ್ರತಿಭೆಗಳನ್ನು ಗೌರವಿಸುವಂತಹ ಈ ಕಾರ್ಯಕ್ರಮಕ್ಕೆ ಎಲ್ಲಾ ವಿಧದ ಶುಭವನ್ನು ಹಾರೈಸುತ್ತೇವೆ.
ವಿಘ್ನರಾಜಂ ಭಜೆ. ಶ್ರೀ ವಿಘ್ನರಾಜಂ ಭಜೇಹಂ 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 ಭಜೆ ತಮಿಹ ಶ್ರೀ ವಿಘ್ನರಾಜಂ ಭಜೆ. ಶ್ರೀ ವಿಘ್ನರಾಜಂ ಭಜೇಹಂ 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 ಭಜೆ ತಮಿಹ ಶ್ರೀ ವಿಘ್ನರಾಜಂ ಭಜೆ. ಸಂತತಮಹಂ ಕುಂಜರಮುಖಂ ಶಂಕರಸುತಂ ಶಂಕರಿಸುತಂ ಸಂತತಮಹಂ ಕುಂಜರಮುಖಂ ಶಂಕರಸುತಂ ಶಂಕರಿಸುತಂ ತಮಿಹ ಶ್ರೀ ವಿಘ್ನರಾಜಂ ಭಜೆ. ಸಂತತಮಹಂ ದಂಡಿ ಸುಂದರಮುಖಂ ಅಂಧಕಾಂಧಕಸುತಂ ಶಂಕರಿಸುತಂ ಸಂತತಮಹಂ ದಂಡಿ ಸುಂದರಮುಖಂ ಅಂಧಕಾಂಧಕಸುತಂ ಶಂಕರಿಸುತಂ ತಮಿಹ ಶ್ರೀ ವಿಘ್ನರಾಜಂ ಭಜೆ. ಸೇವಿತ ಸುರೇಂದ್ರ ಮಹನೀಯ ಗುಣಶೀಲಂ ಜಪತಪ ಸಮಾಧಿನುತ ವರದಾನುಕೂಲಂ ಸೇವಿತ ಸುರೇಂದ್ರ ಮಹನೀಯ ಗುಣಶೀಲಂ ಜಪತಪ ಸಮಾಧಿನುತ ವರದಾನುಕೂಲಂ ಭಾವಿತ ಸುರಮುನಿಗಣ ಭಕ್ತ ಪರಿಪಾಲಂ ಭಯಂಕರ ವಿಷಂಗ ಮಾತಂಗ ಕುಲಕಾಲಂ ಭಾವಿತ ಸುರಮುನಿಗಣ ಭಕ್ತ ಪರಿಪಾಲಂ ಭಯಂಕರ ವಿಷಂಗ ಮಾತಂಗ ಕುಲಕಾಲಂ ಶ್ರೀ ವಿಘ್ನರಾಜಂ ಭಜೆ.
ಕೆಲವರ ಮರ್ದಿನ ವೇಳೆ ಒಂದತ್ತು ಏನು ನಾವು
ಒಂಜಿ ಚೂರಣ್ಣ ತಪ್ಪು ಮಲ್ತೆ
ಕನಕಕೇಯೂರಹಾರಾವಳಿ ಕಲಿತ ಗಂಭೀರ ಗೌರಗಿರಿಶೋಭಂ ಸುಶೋಭಂ
ಮಣಿ.
ಮಂಗಲೋ ಮಂಗಲೋ ಮಂಗಲೋ.
ಓಂ ನಮೋ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸಿ ಕುಸುಮಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಕೇರಳ ತುಳು ಅಕಾಡೆಮಿ ಇದರ ಆಭಿಮುಖ್ಯದಲ್ಲಿ ಇವತ್ತು ಕಾಸರಗೋಡಿನ ಹಿರಿಯ ಅನುಭವಿ ಯಕ್ಷಗಾನ ಕಲಾವಿದರಿಗೆ ಗುರುತಿಸಿ ಅವರನ್ನು ಮಾನಿಸುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಕೆಲವು ದಿನಗಳ ಹಿಂದೆ ಆತ್ಮೀಯರಾದಂತಹ ಜಯಾನಂದ್ ಅವರು, ತುಳು ಅಕಾಡೆಮಿ ಅಧ್ಯಕ್ಷರು ಆಗಿರುವಂತಹ ಜಯಾನಂದ್ ಅವರು ನಮ್ಮನ್ನು ಸಂಪರ್ಕಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದಾಗಿ ತಿಳಿಸಿದ್ರು. ಬಹಳ ಸಂತೋಷದಿಂದ ನಾವು ಅದಕ್ಕೆ ಒಪ್ಪಿಕೊಂಡೆವು. ಮುಖ್ಯವಾಗಿ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಮೂರು ಕಾರಣಗಳಿವೆ. ಒಂದನೇದಾಗಿ ತುಳು ಅಕಾಡೆಮಿ ಮಾಡುವಂತಹ ಒಂದು ಕಾರ್ಯಕ್ರಮ, ತುಳು ಅಕಾಡೆಮಿಗೂ ಮಠಕ್ಕೂ ಬೇರೆ ಒಂದು ಸಂಬಂಧ ಇದೆ. ಆ ನಂತರದಲ್ಲಿ ಇದರಲ್ಲಿ ಯಕ್ಷಗಾನ ಕಲಾವಿದರನ್ನು ಗುರುತಿಸ್ತಾರೆ ಅನ್ನೋದು ಇನ್ನೊಂದು ನಮಗೆ ಸಂತೋಷದ ವಿಷಯ. ಅದಲ್ಲದೆ ಈ ಕಾರ್ಯಕ್ರಮ ನಡೀತಾ ಇರೋದು ಕೊಂಡೆಯೂರು ಆಶ್ರಮದಲ್ಲಿ ನಮಗೆ ಆತ್ಮೀಯರಾದಂತಹ ಕೊಂಡೆಯೂರು ಶ್ರೀಗಳ ಒಂದು ನೇತೃತ್ವದಲ್ಲಿ ಅನ್ನೋದು ಮತ್ತೊಂದು ಕಾರಣ. ಈ ರೀತಿಯಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಬಹಳ ಸಂತೋಷಗೊಂಡಿದ್ದೇವೆ. ಯಾವ ಭಾಷೆ ಆದರೂ ಅದು ಮಲಯಾಳ ಇರ್ಬೋದು, ಕನ್ನಡ ಇರ್ಬೋದು, ತುಳು ಇರ್ಬೋದು, ಎಲ್ಲವೂ ನಮ್ಮ ವ್ಯವಹಾರಕ್ಕಾಗಿರುವಂತಹ ಭಾಷೆಗಳು, ಎಲ್ಲವೂ ನಾವು ಪ್ರೀತಿಸಬೇಕಾದಂತಹ ಭಾಷೆಗಳು. ಹಾಗಿರುವಾಗ ಅಂತಹ ಒಂದು ಅಂತರವನ್ನು ಇಟ್ಟುಕೊಳ್ಳದೆ ತುಳು ಅಕಾಡೆಮಿ ಇವತ್ತು ಮೂಲತಃ ಕನ್ನಡದ ಒಂದು ಕಲೆಯಾದಂತಹ ಇವತ್ತು ತುಳುವಿನಲ್ಲಿ ಕೂಡ ಯಕ್ಷಗಾನ ಪ್ರದರ್ಶನ ನೀಡಲ್ಪಡ್ತದೆ. ಆದರೂ ಕೂಡ ಅಂತಹ ಒಂದು ಯಕ್ಷಗಾನದ ಕಲಾವಿದರನ್ನು ಗುರುತಿಸ ಗುರುತಿಸ್ತಾ ಇರೋದು ಖಂಡಿತವಾಗಿಯೂ ನಮಗೆ ಅದು ಸಂತೋಷದ ವಿಷಯ. ತುಳು ಅಕಾಡೆಮಿಗೂ ಅದರದ್ದೇ ಆದಂತಹ ಒಂದು ವ್ಯಾಪ್ತಿ ಇದೆ. ಅದರ ಹೊರತಾಗಿ ಇವತ್ತು ಯಕ್ಷಗಾನ ಕಲಾವಿದರನ್ನು ಇಲ್ಲಿ ಗುರುತಿಸ್ತಾ ಇದೆ ಅಂದ್ರೆ ಅದು ಖಂಡಿತವಾಗಿಯೂ ಒಂದು ಮಾದರಿಯ ಕಾರ್ಯಕ್ರಮ ಮತ್ತು ಒಂದು ವಿನೂತನವಾದಂತಹ ಕಾರ್ಯಕ್ರಮ.
ತುಳು ಅಕಾಡೆಮಿ ಇರ್ಬೋದು, ಪಾರ್ಥಿಸುಬ್ಬ ಯಕ್ಷಗಾನ ಕಲಾಕ್ಷೇತ್ರ ಇರ್ಬೋದು, ಅದು ಹುಟ್ಟಿಕೊಂಡದ್ದು ಮಂಜೇಶ್ವರದಲ್ಲಿ. ಕೇರಳ ಸರ್ಕಾರದ ಎರಡು ಸಂಸ್ಥೆಯಾಗಿ ಹುಟ್ಟಿಕೊಂಡದ್ದು ಮಂಜೇಶ್ವರದಲ್ಲಿ. ಮೂಲತಃ ಮಲಯಾಳ ಮನೆ ಮಾತಾಗಿರುವಂತಹ ಸಿ ಎಚ್ ಕುಂಜಂಬು ಅವರು ಮಂಜೇಶ್ವರದ ಶಾಸಕರಾಗಿದ್ದ ಕಾಲದಲ್ಲಿ ತುಳು ಅಕಾಡೆಮಿ ಮತ್ತು ಪಾರ್ಥಿಸುಬ್ಬ ಕಲಾಕ್ಷೇತ್ರ ಹುಟ್ಟಿಕೊಂಡದ್ದು. ಅದರಲ್ಲೂ ತುಳು ಅಕಾಡೆಮಿಯ ಪ್ರಥಮವಾದಂತಹ ಒಂದು ಮೀಟಿಂಗ್ ಅನ್ನು ಅವರು ಕೇಶವಾನಂದ ಭಾರತಿ ಶ್ರೀಪಾದಂಗಳಿರುವಾಗ ಅವರ ಒಂದು ನೇತೃತ್ವದಲ್ಲಿ ಶ್ರೀ ವೆಂಕಟರಾಜ ಪುಣಿಚಿತ್ತಾಯ ಕೇರಳ ತುಳು ಅಕಾಡೆಮಿಯ ಪ್ರಥಮ ಅಧ್ಯಕ್ಷರು ಅವರನ್ನು ಕೂಡ ಒಡಗೂಡಿಸಿಕೊಂಡು ಮಠದಲ್ಲೇ ಅದು ನಡೆದದ್ದು ನಮಗೆ ಇವತ್ತಿಗೂ ಅದು ನೆನಪಿದೆ. ಆ ನಿಟ್ಟಿನಲ್ಲಿ ತುಳು ಅಕಾಡೆಮಿಗೂ ಮಂಜೇಶ್ವರದಲ್ಲಿ ಇರುವಂತಹ ತುಳು ಅಕಾಡೆಮಿಗೂ ಎಡಂದಿನ ಮಠಕ್ಕೂ ಒಂದು ಸಂಬಂಧ ಅದು. ಇವತ್ತು ಆ ರೀತಿಯ ಯಾವುದೇ ರೀತಿಯ ಭೇದಗಳಿಲ್ಲದೆ, ಭಾಷಾ ವೈರುಧ್ಯಗಳಿಲ್ಲದೆ ಇವತ್ತು ನಮಗೂ ಎಡಂದಿನ ಮಠಕ್ಕೆ ಹೆಮ್ಮೆಯಾದಂತಹ ಒಂದು ಕಲೆ ಯಕ್ಷಗಾನ ಕಲೆ. ಯಕ್ಷಗಾನ ಕಲಾವಿದರಂದ್ರೆ ನಮ್ಮ ಮಠದ ಕಲಾವಿದರು ಅನ್ನುವಂಥ ಒಂದು ಬಾಂಧವ್ಯ ಮೊದಲಿಂದ ಬೆಳೆದು ಬಂದದ್ದು. ಆ ರೀತಿಯಲ್ಲಿ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಮುಮ್ಮೇಳ ಕಲಾವಿದರಿರ್ಬೋದು, ಹಿಮ್ಮೇಳ ಕಲಾವಿದರಿರ್ಬೋದು ಮತ್ತು ನೇಪಥ್ಯ ಕಲಾವಿದರಿರ್ಬೋದು, ಹೀಗೆ ಎಲ್ಲರನ್ನೂ ಸೇರಿಸಿಕೊಂಡು ಇಲ್ಲಿ ಗೌರವಿಸುವಂತಹ ಒಂದು ಕೆಲಸ ನಡೀತಾ ಇದೆ. ಒಂದು ಕಲೆ ಸಮಷ್ಟಿಯಲ್ಲಿ ಅದಕ್ಕೆ ಒಳಗೊಂಡಂತಹ ಎಲ್ಲ ರೀತಿಯ ವಿಭಾಗದಲ್ಲಿರುವಂತಹ ಸಾಧಕರನ್ನು ಗುರುತಿಸಿದಾಗ ನಿಜವಾಗಿ ಅದು ಒಂದು ಕಲೆಯನ್ನು ಗುರುತಿಸಿದಾಗ ಆಗ್ತದೆ ಮತ್ತು ಕಲೆಗೆ ಒಂದು ಗೌರವ ನೀಡಿದಂತಹ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ತುಳು ಅಕಾಡೆಮಿ ಯಕ್ಷಗಾನದ ಮುಮ್ಮೇಳ ಕಲಾವಿದರು, ಹಿಮ್ಮೇಳ ಕಲಾವಿದರು, ನೇಪಥ್ಯದ ಕಲಾವಿದರು ಎಲ್ಲರನ್ನೂ ಸೇರಿಸಿಕೊಂಡು ಇಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಅದಕ್ಕಾಗಿ ಅದರ ಅಧ್ಯಕ್ಷರಾದಂತಹ ಕೆ ಆರ್ ಜಯಾನಂದ ಮತ್ತು ಅವರ ಎಲ್ಲ ಸಹ ಕಾರ್ಯಕರ್ತರನ್ನು ಆತ್ಮೀಯವಾಗಿ ಅಭಿನಂದಿಸ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ಇವತ್ತು ಆತ್ಮೀಯರಾದಂತಹ ಕೊಂಡೆ ಕೊಂಡೆಯೂರು ಶ್ರೀಗಳವರು ಇಲ್ಲಿ ಉಪಸ್ಥಿತರಿದ್ದಾರೆ. ಯಾವತ್ತೂ ಇಂಥ ಕಾರ್ಯಕ್ರಮಗಳಿಗೆ ತಮ್ಮದಾದಂತಹ ಎಲ್ಲ ನೆರವನ್ನು ನೀಡ್ತಾ ಬಂದವರು ಕೊಂಡೆಯೂರು ಶ್ರೀಗಳವರು. ಅಂತೆಯೇ ಎರಡು ಶಾಸಕರು ಕೂಡ ಈ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತರಿದ್ದಾರೆ. ಪ್ರಸ್ತುತ ಮಂಜೇಶ್ವರದ ಶಾಸಕರಾಗಿರುವಂತಹ ಎ ಕೆ ಎಂ ಅಶ್ರಫ್ ಅವರು, ಹಿಂದೆ ಮಂಜೇಶ್ವರದ ಶಾಸಕರಾಗಿ ಇವತ್ತು ಉದುಮ ಶಾಸಕರಾಗಿರುವಂತಹ ಶ್ರೀ ಸಿ ಎಚ್ ಕುಂಜಂಬು ಅವರು, ಇಬ್ಬರು ಕೂಡ ನಮಗೆ ಆತ್ಮೀಯರು, ಮಠದಲ್ಲಿ ಅತ್ಯಂತ ಹೆಚ್ಚಿನ ಸಂಬಂಧವನ್ನು ಇರಿಸಿಕೊಂಡವರು. ಅವರು ಕೂಡ ಈ ವೇದಿಕೆಯಲ್ಲಿರುವುದು ನಮಗೆ ಸಂತೋಷವನ್ನು ಉಂಟು ಮಾಡಿದೆ. ಈಗಾಗಲೇ ಜಯಾನಂದ ಅವರು ಅವರ ಮಾತನ್ನು ತಿಳಿಸಿದರು. ಈಗ ಯಕ್ಷಗಾನ ಕಲಾವಿದರನ್ನು ಗುರುತಿಸಿ ಕಾರ್ಯಕ್ರಮ ನಡೀತಾ ಇದೆ. ಮುಂದೆ ಭೂತ ಕಟ್ಟುವಂತಹ ಕಲಾವಿದರನ್ನು ಕೂಡ ಗುರುತಿಸಿ ಅವರನ್ನು ಕೂಡ ಇಂತಹ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಬೇಕನ್ನೋದಾಗಿ ಅವರ ಒಂದು ಯೋಜನೆಯನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿದರು. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅಂತಹ ಒಂದು ಯೋಜನೆಗಳಿದ್ರೆ ಎಡನೀರು ಮಠದಲ್ಲಿ ಕೂಡ ಅದನ್ನು ಮಾಡುದಿದ್ರೆ ಖಂಡಿತವಾಗಿಯೂ ನಾವು ಮಠದಿಂದ ಅದಕ್ಕೆ ಬೇಕಾದ ಸಹಾಯವನ್ನು ಮಾಡ್ತೇವೆ. ಯಾವುದೇ ಕ್ಷೇತ್ರ ಇರ್ಬೋದು, ಆ ಕಲಾವಿದರು ಗುರುತಿಸಲ್ಪಡುವುದು ಈಗ ಅತ್ಯಂತ ಮುಖ್ಯವಾದಂತಹ ವಿಷಯ. ಆ ರೀತಿಯಿಂದ ಅವರ ಮುಂದಿನ ಯೋಜನೆಗಳು ಕೂಡ ಸಾಂಗವಾಗಿ ಅದು ನೆರವೇರಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ವೇದಿಕೆಯಲ್ಲಿ ನಮ್ಮ ಮಠದವರೇ ಆದಂತಹ ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸಿದಂತಹ ಹಿರಿಯ ಶ್ರೀಗಳಿಗೂ ಅತ್ಯಂತ ಆಪ್ತರಾದಂತಹ ಡಾಕ್ಟರ್ ರಮಾನಂದ ಬನ್ನಾರಿ ಅವರು ಉಪಸ್ಥಿತರಿದ್ದಾರೆ. ಆತ್ಮೀಯರಾದಂತಹ ಯಮುನಾ ಚಂಬಲ್ತಿಮಾರ್ ಅವರು, ಉಮೇಶ್ ಸಾಲ್ಯಾನ್ ಅವರು, ಯೋಗೀಶ್ ರಾವ್ ಚಿಗರ್ಪಾದೆಯವರು, ನನಗೆ ಪೂರ್ವಾಶ್ರಮದಿಂದಲೂ ಅತ್ಯಂತ ಆತ್ಮೀಯರಾಗಿ ನಾವು ಪಾರ್ಥಿಸುಬ್ಬ ಯಕ್ಷಗಾನ ಕಲಾಕ್ಷೇತ್ರದಲ್ಲಿ ಜೊತೆಯಾಗಿ ನಾವು ನಮ್ಮ ಸಮಯವನ್ನು ಹಂಚಿಕೊಂಡವರು, ಪ್ರಸ್ತುತ ಮಲಬಾರ್ ದೇವಸ್ವಂ ಬೋರ್ಡ್ನ ಸದಸ್ಯರಾಗಿರುವಂತಹ ಶ್ರೀ ಶಂಕರಯ್ಯ ಮಾಸ್ಟರ್ ಅವರು, ಅಂತೆಯೇ ತುಳು ಸಾಹಿತಿಗಳಾದಂತಹ ಕುಶಾಲಾಕ್ಷಿ ಕುಲಾಲ್ ಅವರು, ಪಾರ್ಥಿಸುಬ್ಬ ಯಕ್ಷಗಾನ ಕಲಾಕ್ಷೇತ್ರದ ಪ್ರಸ್ತುತ ಅಧ್ಯಕ್ಷರಾದಂತಹ ಡಿ ಬೂಬ ಅವರು, ಎಲ್ಲರೂ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ನಮ್ಮ ಆತ್ಮೀಯ ಅಭಿನಂದನೆಗಳು ತಿಳಿಸ್ತಾ, ಇವತ್ತು ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲ್ಪಡುವಂತಹ ಎಲ್ಲ ಯಕ್ಷಗಾನ ಕಲಾವಿದ ಬಂಧುಗಳಿಗೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಕಲಾಭಿಮಾನಿಗಳಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಕರುಣಿಸಲಿ ಅನ್ನೋದಾಗಿ ಸಂದರ್ಭದಲ್ಲಿ ಸಂಪ್ರಾರ್ಥಿಸ್ತಾ, ತುಳು ಅಕಾಡೆಮಿ ಕೆ ಆರ್ ಜಯಾನಂದ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಇನ್ನಷ್ಟು ಇಂತಹ ಹೆಚ್ಚಿನ ಕ್ರಿಯಾಶೀಲವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ, ಯಾವತ್ತೂ ಅದಕ್ಕೆ ಕಲಾಭಿಮಾನಿಗಳ ಬೆಂಬಲ ಇರಲಿ ಅನ್ನೋದಾಗಿ ಕೂಡ ನಮ್ಮ ಆಶಯವನ್ನು ವ್ಯಕ್ತಪಡಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯರಾದಂತಹ ಎಡನೀರು ಶ್ರೀಪಾದರನ್ನ ಅಭಿವಂದಿಸುತ್ತಾ, ಕೇರಳ ತುಳು ಅಕಾಡೆಮಿಯ ಇವತ್ತಿನ ಈ ವಿಶೇಷ ಸಮಾರಂಭದ ಉಪಸ್ಥಿತರಿರುವ ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಗಮನಿಸುತ್ತಾ ಸೇರಿರುವಂತಹ ಸಹೃದಯಿಗಳೇ, ನಾವೊಂದು ಮನೆ ನಿರ್ಮಾಣ ಮಾಡ್ತೇವೆ, ಗೃಹ ಪ್ರವೇಶ ಅಂತ ಕಾರ್ಯಕ್ರಮ ಇಟ್ಕೊಳ್ತೇವೆ. ಉದ್ದೇಶ ಏನಂದ್ರೆ, ನೀವು ಹೊಸದಾಗಿ ನಿರ್ಮಾಣ ಆದ ಮನೆಯೊಳಗೆ ಸೇರುವುದು. ಮನೆಯವರಿಗೆ ಮಾತ್ರ ಕಷ್ಟಪಟ್ಟು ಶ್ರಮಪಟ್ಟು ಬಹಳಷ್ಟು ವೆಚ್ಚ ಮಾಡಿಕೊಂಡು ನಿರ್ಮಾಣ ಮಾಡಿದ ಮನೆಗೆ ಆ ಪ್ರವೇಶ ಎಂಬ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ನಮ್ಮ ನಂಬಿಕೆಯ ದೇವರ ಅನುಗ್ರಹವನ್ನು ಸಂಪಾದಿಸುವುದಾದರೆ, ಇನ್ನೊಂದು ಇಷ್ಟ ಮಿತ್ರರನ್ನು ಬಂಧುಗಳನ್ನೆಲ್ಲ ಸೇರಿಸಿ ಅವರೆಲ್ಲರನ್ನು ಸಂತೋಷ ಪಡುವ ಕೆಲಸ ಆಗುತ್ತದೆ. ಹಾಗೆ ಒಂದು ಯಾವುದೇ ಒಂದು ಕಾರ್ಯಕ್ರಮ ಇದ್ದರೆ ನಮಗೆ ಸನ್ಮಾನ ಮಾಡುವಂತಹ ಒಂದು ಸನ್ನಿವೇಶವನ್ನು ಸಣ್ಣದಾಗಿ ಅವರ ಮನೆಗೆ ಹೋಗಿ ಮಾಡ್ಲಿಕ್ಕೂ ಆಗುತ್ತದೆ. ಆದರೆ ಇಷ್ಟ ಮಿತ್ರರನ್ನು, ನಮ್ಮ ಬೆಂಬಲಿಗರನ್ನೆಲ್ಲರನ್ನು ಸೇರಿಸಿಕೊಂಡು ಅವರ ಸಮ್ಮುಖದಲ್ಲಿ ಅವರನ್ನ ಸನ್ಮಾನ ಮಾಡಿ ಸತ್ಕಾರ ಮಾಡಿದರೆ ಅವರ ಜೀವನದುದ್ದಕ್ಕೂ ಯಾವ ಕಲೆಯನ್ನು ಉಪಾಸನೆ ಮಾಡಿಕೊಂಡು ಆ ಕಲೆಗೋಸ್ಕರ ಎಷ್ಟು ಶ್ರಮ ತ್ಯಾಗೆಲ್ಲ ನಿರ್ವಹಿಸಿದ್ದಾರೋ ಅದನ್ನೆಲ್ಲ ಗುರುತಿಸಿದಂತಹ ಶ್ರಮವೆಲ್ಲ ತೃಪ್ತಿಯ ಕಡೆಗೆ ತಿರುಗುವುದು ಇಂತಹ ಒಂದು ಹಿರಿತನದ ಕಾಲದಲ್ಲಿ ಗುರುತಿಸಲ್ಪಟ್ಟಾಗ. ಇವತ್ತು ತುಳು ಅಕಾಡೆಮಿ ಆ ತುಳು ಭಾಷೆಯ ಇಲ್ಲಿನ ಸಂಸ್ಕೃತಿಯ ಪೂರಕವಾದಂತಹ ಚಟುವಟಿಕೆಗಳಿಗಾಗಿ ಅತ್ಯಂತ ಆಸಕ್ತಿಯಿಂದ ಕೆಲಸ ಮಾಡಿ ಈಗ ಸದ್ಯ ಒಂದು ಎರಡು ತಿಂಗಳ ಈಚೆಗೆ ಎರಡನೇ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಸೇರಿಸಿ ಒಂದು ಕಾರ್ಯಕ್ರಮದ ಉದ್ದೇಶವಾಗಿ ಪರಸ್ಪರ ಸಾಮರಸ್ಯದ ಒಂದು ಒಳ್ಳೆಯ ಸಂದೇಶವನ್ನು, ಯಾವ ಸಂಸ್ಕೃತಿಗೆ ಜೀವ ತುಂಬುವ ಕೆಲಸ ಮಾಡಿದಂತಹ ಹಿರಿಯರನ್ನ, ತ್ಯಾಗಿಗಳನ್ನ ಗುರುತಿಸುವ ಕಾರ್ಯಕ್ರಮವನ್ನು ಮಾಡುವ ಒಂದು ಆದರ್ಶ ಉದ್ದೇಶವನ್ನು ಹೊಂದಿದೆ. ಇವತ್ತು ವೇದಿಕೆಯಲ್ಲಿ ನಮ್ಗೆ ಎರಡು ಎಂ ಎಲ್ ಎಗಳು ಇದ್ದಾರೆ. ಒಂದು ಕುಞ್ಞಂಬು ಅವರು ಇದ್ದಾರೆ, ಒಂದು ನಮ್ಮ ಅಶ್ರಫ್ ಅವರು ಇದ್ದಾರೆ. ಇಲ್ಲಿನ ಆ ಅವರು ಎಂ ಎಲ್ ಎ ಆಗಿರುವಾಗ ಈ ತುಳು ಅಕಾಡೆಮಿ, ಈ ಪಾರ್ಥಿಸುಬ್ಬ ಎಂಬಂತಹ ಆ ಒಂದು ಸಂಸ್ಥೆಯನ್ನೆಲ್ಲವನ್ನ ಅವರು ಸರ್ಕಾರದ ಒಂದು ಆಶ್ರಯದಲ್ಲಿ ಬೇಕಾದ ಒಂದು ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡುವಂತಹ ಸಾಧನೆ ಮಾಡಾಯಿತು. ಹಾಗೆ ನಮ್ಮ ಈಗಿನ ಎಂ ಎಲ್ ಎ ಅವರು ಅವರು ವಿಧಾನಸಭೆಯಲ್ಲಿಯೂ ಅವರ ಮಾತು ಆರಂಭ ಆಗುವುದೇ ಕನ್ನಡದಲ್ಲಿ. ಹಾಗಾಗಿ ನಮ್ಮ ಕನ್ನಡ, ತುಳು, ಮಲಯಾಳ ಇದೆಲ್ಲವೂ ಬೆರೆತಂತಹ ಒಂದು ಒಳ್ಳೆಯ ಭಾಷಾ ಸಂಗಮ ಮಾತ್ರವಲ್ಲ, ಭಾವಸಂಗಮದ ಒಂದು ಪ್ರದೇಶ ಮಂಜೇಶ್ವರ. ಇಂತಹ ಪ್ರದೇಶದಲ್ಲಿ ತುಳು ಅಕಾಡೆಮಿಯ ಮೂಲಕ ಎಲ್ಲರನ್ನು, ಎಲ್ಲ ವರ್ಗದವರನ್ನು ಸೇರಿಸಿಕೊಂಡು ಅವರೆಲ್ಲರ ಭಾವನೆಯ ಸಮ್ಮಿಲನ ಮಾಡುವಂತಹ ಇಂತಹ ಕಾರ್ಯ ಆ ತುಳು ಅಕಾಡೆಮಿಯ ಮೂಲಕ ನಿರಂತರ ನಡಿಬೇಕು. ಜಯಾನಂದ್ ಅವರು ಇಂತಹ ಒಂದು ಉದ್ದೇಶವನ್ನು ಹೇಳುವಾಗ ಅವರ ಆ ಒಂದು ಉದ್ದೇಶಕ್ಕೆ ನಮ್ಮಂತಹ ಮಠ ಸಮಾಜದ ಬೆಂಬಲದಿಂದ ಈ ಹಂತಕ್ಕೆ ಬಂದಿರುವುದು. ಇಂತಹ ಸಂಸ್ಕೃತಿಯ ರಕ್ಷಣೆ ಕಾರ್ಯ, ಇಂತಹ ಒಂದು ಒಳ್ಳೆಯ ಕಲೆಯನ್ನ ಸಂರಕ್ಷಿಸುವಂತಹ ಅಥವಾ ಪೋಷಣೆ ಮಾಡಿದಂತಹ ಕಲಾವಿದರನ್ನು ಗುರುತಿಸುವಂತಹ ಕಾರ್ಯಕ್ಕೆ ನಾವು ಬೆಂಬಲಿಸ್ತೇವೆ ಎಂಬ ಕಾರಣಕ್ಕಾಗಿ ಅವರನ್ನು ಇಲ್ಲೇ ಸಂಘಟಿಸಿ ಅಂತ ಹೇಳಿದ್ದು. ಇನ್ನು ಮುಂದಿನ ಹೆಜ್ಜೆ ಒಳ್ಳೆಯ ಕಲ್ಪನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಆ ಭೂತ ಕಟ್ಟುವಂತವರನ್ನ, ಆ ಕಲೆಯನ್ನ ಉಪಾಸನೆ ಮಾಡಿಕೊಂಡು ಅದಕ್ಕೋಸ್ಕರ ಹೇಗೆ ಈಗ ಯಕ್ಷಗಾನಕ್ಕೋಸ್ಕರ ಈ ಕಲಾವಿದರು ಈ ರೀತಿ ತ್ಯಾಗ ಮಾಡಿದ್ದಾರೋ ಆ ಒಂದು ಭೂತ ನೃತ್ಯದ ಆ ಒಂದು ಸೇವೆಯನ್ನು ಮಾಡುವಂತಹವರನ್ನು ಗುರುತಿಸುವಂತಹ ಕಾರ್ಯ ಅಂತ ನೋಡಿ, ಎಷ್ಟೊಂದು ಒಳ್ಳೆಯ ಕಾರ್ಯ. ಇಂತಹ ಕಾರ್ಯಕ್ಕೆ ನಾವೆಲ್ಲರೂ ಬೆಂಬಲಿಸುವಂತದ್ದು. ಎಡನೀರು ಶ್ರೀಪಾದರು ಈಗಲೇ ಹೇಳಿದ್ರು, ಈ ಕಾರ್ಯಕ್ರಮವನ್ನು ನಮ್ಮ ಮಠದಲ್ಲಿ ಮಾಡುವುದಾದ್ರೆ ಬೆಂಬಲಿಸ್ತೇವೆ ಎಂದು. ಒಳ್ಳೆಯ ಕೆಲಸಗಳು ಎಲ್ಲರ ಪ್ರೀತಿಯನ್ನು ಸಂಪಾದಿಸುವಂತಹ ಒಂದು ಸನ್ನಿವೇಶ ಉಂಟಾಗುತ್ತದೆ. ಇವತ್ತು ಈ ತುಳು ಅಕಾಡೆಮಿಯ ಕಾರ್ಯಕ್ರಮವನ್ನು ನಮ್ಮ ಮಠದಲ್ಲಿ ಮಾಡುವ ಮೂಲಕ ಬಹಳಷ್ಟು ಮಂದಿ ಮಠದ ಬಾಂಧವ್ಯವನ್ನು ಬೆಳೆಸುವಲ್ಲಿ ಬೆಸೆಯುವಲ್ಲಿಗೆ ಒಳ್ಳೆಯ ಒಂದು ವೇದಿಕೆಯಾಯಿತು. ಹಾಗಾಗಿ ತುಳು ಭಾಷೆ ಇರ್ಬೋದು ಅಥವಾ ನಮ್ಮ ಈ ಪ್ರದೇಶದ ಒಂದು ನಮ್ಮ ತುಳುನಾಡಿನ ಸಂಸ್ಕೃತಿ ಇರಬಹುದು, ಇದೆಲ್ಲ ನಮ್ಮನ್ನ ಪರಸ್ಪರ ಆ, ನಾವು ಹುಟ್ಟಿನಲ್ಲಿ ಬಂದಂತಹ ಆ, ನಾವು ಆಡಿಸುವ ನಮ್ಮ ಮಾತೃಭಾಷೆ ಯಾವುದಿದ್ರೂ ಸಹ ನಮಗೆಲ್ಲರಿಗೂ ಪರಸ್ಪರ ಸಂಪರ್ಕಕ್ಕೆ ಒಂದು ಕೊಂಡಿಯಾಗಿ ಇರುವಂತಹ ಭಾಷೆ ತುಳು ಭಾಷೆ. ಹಾಗಾಗಿ ಈ ತುಳು ಭಾಷೆಯ ಈ ವೈಭವವನ್ನ, ಇದರ ವಿಶೇಷತೆಯನ್ನ ಎತ್ತಿ ಹಿಡಿಯುವ ಕೆಲಸ ನಾವು ಮಾಡಬೇಕು. ಜೈನೋಡು ತುಳುನಾಡು ಸಂಸ್ಥೆಯ ಆ, ಉಸ್ತುವಾರಿ ವಹಿಸಿಕೊಂಡು ನಮ್ಮನವರು ಇವತ್ತು ವೇದಿಕೆಯಲ್ಲಿದ್ದಾರೆ. ತುಳು ಭಾಷೆ, ತುಳು ಲಿಪಿ ಇದೆ. ನಮಗಿನ್ನೂ ನಾವು ತುಳುನಾಡಿನಲ್ಲಿದ್ದವರಾಗಿ ತುಳು ಲಿಪಿಗಳ ಬಗ್ಗೆ ನಮಗೆ ಗೊತ್ತಿಲ್ಲ. ಅಂತಹ ತುಳು ಲಿಪಿಯನ್ನ ಮತ್ತೆ ಪುನರುದ್ಧಾರಣ ಮಾಡಿ ಜನಸಾಮಾನ್ಯರಲ್ಲಿ ಮುಟ್ಟಿಸಬೇಕೆಂಬಂತಹ ಪ್ರಯತ್ನವನ್ನು ಮಾಡುವಂತವರು ನಮ್ಮ ವೇದಿಕೆಯಲ್ಲಿದ್ದಾರೆ. ಹಾಗಾಗಿ ನಾವು ತುಳು ಭಾಷೆಯನ್ನು ಉಳಿಸೋಣ, ತುಳು ಸಂಸ್ಕೃತಿಯನ್ನು ಉಳಿಸೋಣ, ತುಳು ಲಿಪಿಯನ್ನು ಉಳಿಸುವ ಮಾತ್ರವಲ್ಲ, ಇಂತಹ ವೇದಿಕೆಯ ಮೂಲಕ ನಮ್ಮ ಮಂಜೇಶ್ವರದಲ್ಲಿ ಒಂದು ಪರಸ್ಪರ ಜಾತಿ ಮತ ಭೇದ ಪಂಗಡ ಯಾವುದೂ ವ್ಯತ್ಯಾಸವಿಲ್ಲದ ಸಾಮರಸ್ಯದ ಒಂದು ವೇದಿಕೆಗೆ ಇದೊಂದು ಬುನಾದಿಯಾಗಲಿ. ತುಳು ಅಕಾಡೆಮಿಯ ಮೂಲಕ ಸಮಾಜ ಹಿತವಾದ ಒಳ್ಳೆಯ ಕಾರ್ಯಗಳು ನಿರಂತರ ನಡೆಯುವಂತಾಗಲಿ ಅಂತ ಪ್ರಾರ್ಥಿಸುತ್ತಾ, ಆ, ಇಂತಹ ಕಾರ್ಯಕ್ರಮ ನಿರಂತರ ಮಠ ಬೆಂಬಲಿಸುತ್ತದೆ ಎಂಬುವಂತಹ ಮಾತನ್ನು ಈ ಮೂಲಕ ವ್ಯಕ್ತಪಡಿಸುತ್ತಾ, ಈ ಕಾರ್ಯಕ್ರಮ ನಾವಿಲ್ಲಿ ಸಂಯೋಜಿತಕ್ಕೆ ಅಭಿನಂದನೆಯನ್ನು ಹೇಳ್ತಾ, ವೇದಿಕೆಯಲ್ಲಿ ಎಲ್ಲ ಹಿರಿಯರೆಲ್ಲ ಇದ್ದೀರಿ, ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸುವುದು ಈ ಕಾರ್ಯಕ್ರಮದ ಘನತೆಗೆ ಇನ್ನಷ್ಟು ದೊಡ್ಡ ತೂಕ ಬಂದಿದೆ. ಸನ್ಮಾನ ಸ್ವೀಕರಿಸುವ ನಿಮಗೆಲ್ಲರಿಗೂ ದೇವರ ಅನುಗ್ರಹ ಆಗಲಿ ಅಂತಲೂ ಪ್ರಾರ್ಥಿಸುತ್ತಾ ಕೃಷ್ಣ ಅರ್ಪಣಮಸ್ತು.